ತೆಳ್ಳನೂರು ಬಂಡಳ್ಳಿ ಮಾರ್ಗದ ರಸ್ತೆಯಲ್ಲಿ ಬಸ್ ಅಪಘಾತದಿಂದ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗಾಯಾಳುಗಳನ್ನು ಹನೂರು ಶಾಸಕರಾದ ಎಂಆರ್ ಮಂಜುನಾಥ್ ರವರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಪಟ್ಟಣದ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಒಳರೋಗಿಗಳನ್ನು ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿ ಸಹಾಯಧನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಹನೂರು ರಸ್ತೆ ನಾಲ್ಕು ಪಥ ರಸ್ತೆಯಾಗಬೇಕೆಂದು ನನ್ನ ಒತ್ತಾಯ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಗುರುಪ್ರಸಾದ್, ಹನೂರು ಮಂಜೇಶ್, ಗೋವಿಂದ, ಸಿಂಗನಲ್ಲೂರು ರಾಜಣ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮತ್ತು ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ. ಇವತ್ತೇನು ಆಸ್ಪತ್ರೆಯಲ್ಲಿ ಇಲ್ಲಿ ಕೊಳ್ಳೇಗಾಲ ಮತ್ತು ಚಾಮರಾಜನಗರದಲ್ಲಿ SSಲ್ಲಿ ಏನಿವತ್ತು ಎಲ್ಲ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆಲ್ರಿಗೂ ಗುಣಮುಖರಾಗಲಿ. ಎಲ್ಲ ಡಾಕ್ಟ್ರುಗಳೆಲ್ಲ ಕೊಟ್ಟ ತಕ್ಷಣ ಬಂದು ನಾನು ಸಹ ಆ್ಯಕ್ಚುಲಿ ಅವಾಗ ತಾನೇ ಬೆಂಗಳೂರಲ್ಲಿ ಮದುವೆಗಳಿದ್ವು ಅಂತ ಹೋದೆ. ಇಲ್ಲಿ ಒಂದೆರಡು ಸಾವು ಅಟೆಂಡ್ ಮಾಡಿ ಬೆಂಗಳೂರಲ್ಲಿ ಎರಡು ಮದುವೆ ಕಾರ್ಯಗಳು ಬಹಳ ಅವ್ರ ಅಭಿಮಾನಿಗಳು ಬರಲೇಬೇಕಂತ ಒತ್ತಾಯದಿಂದ ತದನಂತರ ನಿನ್ನೆ ಸಭೆನೂ ಇತ್ತು. ಇವತ್ತು ಒಂದು ಸ್ವಲ್ಪ ಮುಖ್ಯವಾದ ಕೆಲಸಗಳು ನೋಡಿ ಬಂದೆ. ಯಾಕಂದರೆ ಅದನ್ನೆಲ್ಲ ಏನು ಕಂಟ್ರೋಲಲ್ಲಿ ಇತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಸ್ವಲ್ಪ ತಡ ಆಯಿತು. ಆದರೂ ಸಹ ಇವತ್ತೇನು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು AC ಅವರು ಇಲ್ಲಿ ಖುದ್ದು ಭೇಟಿ ಕೊಟ್ಟು ಮತ್ತು ಜಿಲ್ಲಾಧಿಕಾರಿ DHO ಅವ್ರ ಜೊತೆಯೂ ಸಹ ನಾನು ಮಾತಾಡಿ ಪ್ರತಿಯೊಂದನ್ನು ಮಾಹಿತಿ ತರಿಸ್ಕೊತಾ ಇದ್ದೆ. ಎಲ್ಲನೂ ಇವತ್ತು ಸ್ಟೇಬಲ್ ಆಗಿದ್ದಾರೆ, ಪರವಾಗಿಲ್ಲ. ಇವತ್ತು ಡಾಕ್ಟ್ರುಗಳು ನಿಜವಾಗ್ಲೂ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರನ್ನ ನಾನು ಪ್ರಶಂಸಿಸ್ತೇನೆ. ಯಾಕಂದರೆ ಅವ್ರು ಮಾಡ್ತಕ್ಕಂಥ ಕೆಲಸ ಇವತ್ತು ಎಷ್ಟೋ ಅವ್ರಿಗೆಲ್ಲರಿಗೂ ಒಂದು ಸಮಾಧಾನ ಆಗಿದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಡ್ರೈವರ್ ಆದವರು ಬಹಳ ಒಂದು ವೇಗನ ಮಿತಿನ ಇಟ್ಕೊಂಡು ಹೋಗಬೇಕು. ಇವತ್ತು ರಸ್ತೆ ಚೆನ್ನಾಗೈತೆ ಅಂದ್ಬಿಟ್ಟು ಎಷ್ಟಾರ ಸ್ಪೀಡಾಗಿ ಹೋಗೋದು ತಪ್ಪು. ಮತ್ತು ಆ ತಿರುವುಗಳಲ್ಲಿ ಭಾಳ ಕಂಟ್ರೋಲಾಗಿ ಹೋಗಬೇಕು. ಇದು ಒಂದು ನಿಜವಾಗ್ಲೂ ಒಂದು ಎಚ್ಚರಿಕೆಯಾಗಿ ಹೋಗಬೇಕು. ಏನು ಇವತ್ತು ಆ ಕುಟುಂಬಗಳ ಒಂದು ತಂದೆ ತಾಯಿ ಇರ್ಬೋದು, ಅವತ್ತು ಮಕ್ಕಳು ಇರ್ಬೋದು, ಎಲ್ರಿಗೂ ನಾನು ಭಗವಂತ ಅವ್ರಿಗೆ ಆದಷ್ಟು ಬೇಗ ಅವ್ರು ಗುಣಮುಖರಾಗಿ ಬರಲಿ ಅಂತ ಹೇಳಿ ಹಾರೈಸ್ತೇನೆ.
ಸರ್, ಹನೂರು ಭಾಗದಲ್ಲಿ ಆಗಾಗ ಈ ಥರ ಅಪಘಾತಗಳು ಬಸ್.
ರೂಲ್ಸ್ನ ಸರಿಯಾಗಿ ಫಾಲೋ ಆಗ್ತಾ ಇಲ್ಲ ಕೆಲವೆಲ್ಲ. ಆಮೇಲೆ ಮೊನ್ನೆ ಆ ಒಂದು ಲಾರಿ ಬಂದು ಅವರು ಬಹುಶಃ ನೈಟೆಲ್ಲ ಓಡಿಸಿದ್ದಾರೆ, ಆ ನಿದ್ದೆ ಜಾರಿದ್ದಾರೆ ಅನ್ನೋ ಒಂದು ಮಾಹಿತಿ ನನಗೆ ಪೊಲೀಸರು ಸೀದಾ ನೇರ ಹೊಡೆದಿರೋರು. ಬಟ್ ಅದೂ ಆಗಬಾರ್ದಿತ್ತು. ಯಾಕೆಂದರೆ ನಾವು ಮಾದಪ್ಪನ ಒಂದು ಸನ್ನಿಧಿಯಲ್ಲಿ ಎಲ್ಲ ಒಂದು ಸುಸೂತ್ರವಾಗಿ ಆಯಿತು, ಕೊನೆಯಲ್ಲಿ ಅದೊಂದು ಅಚಾತುರ್ಯ ನಡೆದು ನಮಗೂ ಅದು ತುಂಬ ಬೇಸರ. ಯಾಕೆಂದರೆ ಒಂದು ಎಂಟಾರು 5 ಜನನೂ ಒಂದು ದುರ್ಮರಣ ಆಗಿರೋದು ಅದು ನಿಜವಾಗ್ಲೂ ಆ ಕಾರಣಕ್ಕಾಗೇ ಈಗ ಒತ್ತಾಯ ಮಾಡಿ ಆದಷ್ಟು 4 ಪಥ ರಸ್ತೆ ಆಗಲೇಬೇಕಂತೇಳಿ ನಾನು ಆಗ್ರಹಿಸ್ತೇನೆ.
ಸರ್, ಈಗ ನಿನ್ನೆ.
ಹೇಳಿ ತೀರ್ಮಾನ ಆಗಿದೆ. ಪೊಲೀಸವರು ಮತ್ತು ಮಾಜಿ ಶಾಸಕರಿಬ್ಬರು ಅವ್ರ ಮನೆಯಲ್ಲಿ ತೀರ್ಮಾನ ಆಗಿರುವಂಥದ್ದು ನನಗೆ ಬಂದ ಮಾಹಿತಿ.
ಬಟ್ ಇನ್ನು ಏನು ಇನ್ಶೂರೆನ್ಸಲ್ಲಿ ಏನು ಅವ್ರಿಗೆ ಹೆಚ್ಚು ಹಣ ಕೊಡಿಸ್ಲಿಕ್ಕೆ ಸಾಧ್ಯನೋ ಅದಕ್ಕೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಆಗುತ್ತೆ. ಯಾಕಂದರೆ ಅವರು ಯಾರೇ ಒಂದು ಜೀವ ಅದು ಅದಕ್ಕೆ ಅಮೂಲ್ಯ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಅವ್ರಿಗೆ ಇನ್ನಷ್ಟು ಅವ್ರಿಗೇನು ಸಹಾಯ ಒದಗಿಸೋಕ್ಕೆ ಸಾಧ್ಯನೋ ಅದನ್ನು ಪ್ರಾಮಾಣಿಕವಾಗಿ ಮಾಡೇ ಮಾಡ್ತೇನೆ. ಇದು ಒಂದು ಒಟ್ಟಾರೆ ಈ ಅಪಘಾತಗಳಕ್ಕೆ ತಡೆ ಆಗಬೇಕಾದ್ರೆ ಒಂದು ನಾಲ್ಕು ಪಥ ರಸ್ತೆ ಆಗಬೇಕು. ಯಾಕೆಂದರೆ ಇದು ರೋಡ್ ಚೆನ್ನಾಗೈತೆ ಅಂದ್ಬಿಟ್ಟು ಸ್ಪೀಡ್ ಹೋಗ್ತಾರೆ. ಅದು ಆಮೇಲೆ ಇಲ್ಲಿ ರೂಲ್ಸು ಸ್ವಲ್ಪ ಯಾರೂ ಸಹ ನಿನ್ನೆ ನೋಡಿ ಒಂದು CCTVಯಲ್ಲಿ ಕಾಮಗೆರೆಯಲ್ಲಿ ರಾಂಗ್ ರೂಟಲ್ಲಿ ಬಂದಿದ್ದಾರೆ. ಸೊ ಅದು ಬಹುಶಃ ಇನ್ನು ಯಾರು ಎಕ್ಸ್ಪೆಕ್ಟ್ ಮಾಡೋದು, ರಾಂಗ್ ರೂಟಲ್ಲಿ ಬಂದ್ಬಿಟ್ಟಾಗ ಇನ್ನು ಅದು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅಪಘಾತಗಳಾಗುವಂಥದ್ದು. ಬಟ್ ನಾವೆಲ್ಲರ ಜವಾಬ್ದಾರಿ ಏನಪ್ಪ ಅಂದರೆ ನಿಮ್ಮದು ನಮ್ಮದು, ಮುಖ್ಯವಾಗಿ ಜನರಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು. ಎಲ್ಲೋ ಒಂದು ಕಡೆ ಒಂದು ಈ ಥರ ಲೇನ್ ಡಿಸಿಪ್ಲಿನ್ ಇರ್ಬೋದು, ಯಾರೂ ಸಹ ವೇಗವಾಗಿ ಓಡಿಸ್ಬಾರ್ದು, ಮತ್ತು ಹೆಲ್ಮೆಟ್ ಹಾಕಬೇಕು. ಈ ಒಂದು ಕಾರಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ಬಹುಶಃ ಆಕ್ಸಿಡೆಂಟ್ಸ್ ಕಮ್ಮಿ ಆಗುತ್ತೆ. ಇದು ನನ್ನ ಕಡೆಯಿಂದ ಜನರ ಒಂದು ಸಾರ್ವಜನಿಕರಿಗೆ ಒತ್ತಾಯಿಸ್ತೇನೆ.
ಸರ್,
ಸರ್ಕಾರ ಇಲ್ಲಿ ಯಾವುದೇ ಆ ಥರ ಒಂದು ಫಂಡ್ ಆಗಲಿ ಇನ್ನೊಂದಾಗಲಿ ಇಲ್ಲ, ಬಹುಶಃ ಅದು ಸಮಸ್ಯೆ ಇಲ್ಲ. ಜಿಲ್ಲಾಡಳಿತ ಈಗೇನು ಆಸ್ಪತ್ರೆ ಇದೆ, ಇಲ್ಲಿ ಏನು ಚಿಕಿತ್ಸೆ ಕೊಡ್ಬೋದು ಅದನ್ನು ಪ್ರಾಮಾಣಿಕವಾದ ಕೆಲಸ ಆಗಬೇಕು, ಅದಾಗಿದೆ. ಇನ್ನು ಉಳಿದಂಥದ್ದು ಸಾರ್ವಜನಿಕವಾಗಿ ನಾವಿರುವಂಥದ್ದು ಏನೋ ಒಂದು ನಮ್ಮ ಕೈಲಾಗಿದ್ದು ನಾವು ಮಾಡ್ಬೋದು. ಬಿಟ್ಟರೆ ಇನ್ನೇನಾದರೂ ಇನ್ಶೂರೆನ್ಸು ಮತ್ತೊಂದು ಅದನ್ನ ಬಗ್ಗೆ ನಾವು ಗಮನ ಹರಿಸಿ ಅಲ್ಲೇನಾದ್ರು ಒಂದು ಅವಕಾಶ ಕಲ್ಪಿಸೋ ಹಂಗಿದ್ರೆ ಅದನ್ನು ಮಾಡ್ತೇವೆ, ಅದನ್ನು ಮಾಡುವಂಥ ಕೆಲಸ.
ಸರಿ.